ಇವತ್ತು ನಾವು ನಮ್ಮ ಇಂಡಿ ಮತಕ್ಷೇತ್ರದ ಭೀಮಾ ತೀರದ ಕೊನೆಯ ಹಳ್ಳಿಯಾದಂತಹ ಮಿರ್ಗಿ ಗ್ರಾಮದಲ್ಲಿ ನಾವು ಈ ಮುಳುಗಡೆ ಏನು ಭೀಮಾ ನದಿ ಮಹಾಪ್ರವಾಹದಿಂದ ಮುಳುಗಡೆ ಆಗಿರುವಂತಹ ಈ ಹೊಲಗಳಿಗೆ ನದಿ ದಂಡೆಯಲ್ಲಿ ಬಂದಿದ್ದೀವಿ. ಇಲ್ಲಿ ಸಂಪೂರ್ಣವಾಗಿ ಬೆಳೆ ನಾಶ ಆಗಿದೆ. ಇಲ್ಲಿನ ಒಂದು ಪರಿಸ್ಥಿತಿಯನ್ನು ನೋಡಿದ್ರೆ ರೈತರು ಪಟ್ಟಿರುವಂತಹ ಕಷ್ಟ ಮಾಡಿ ಕಷ್ಟಪಟ್ಟು ಬೆಳೆದಿರುವಂತಹ ಬೆಳೆ ಪರಿಸ್ಥಿತಿಯನ್ನು ನೋಡಿದ್ರೆ ನಮಗೆ ಹೊಟ್ಟೆಗೆ ನೋವಾಗ್ತದೆ. ಇವತ್ತು ಸುಮಾರು ಈ ಪ್ರವಾಹ ಬಂದು 2, 3, 4 ದಿನ ಮೇಲೇನೆ ಆಯಿತು. ಕಳೆದ 3-4 ತಿಂಗಳಿಂದ ಸತತವಾಗಿ ಮಳೆ ಬಂದು ಈ ಭಾಗದಲ್ಲಿ ಅಪಾರವಾದಂತಹ ಬೆಳೆ ಹಾನಿಯಾಗಿದೆ. ಅದರ ಜೊತೆ ಜೊತೆನೆ ಎಲ್ಲ ಗ್ರಾಮಗಳಲ್ಲಿ ಮನೆಗಳು ಬಿದ್ದು ಹೋಗಿವೆ. ಇದು ಸೃಷ್ಟಿಯ ಒಂದು ದುರಂತ, ಯಾರು ಏನು ಮಾಡಕ್ ಆಗಂಗಿಲ್ಲ. ಆದ್ರೆ ಬಹಳ ನೋವು ಏನಾಗುತ್ತೆ ಅಂತಂದ್ರೆ, ಇವತ್ತು ಇಲ್ಲಿರುವಂತಹ ಜನಪ್ರತಿನಿಧಿಗಳಾಗ್ಲಿ, ಸರ್ಕಾರಿ ಅಧಿಕಾರಿಗಳಾಗ್ಲಿ ಯಾರು ಬಂದು.